ನಮಸ್ತೆ ಕರ್ನಾಟಕ. ಇತ್ತೀಚೆಗೆ ಒಂದು ವಾರದ ಹಿಂದೆಷ್ಟೇ ಒಂದು ಮಂಗಳೂರಿನಲ್ಲಿ ಒಂದು ಘಟನೆ ಆಗುತ್ತೆ. ಬಹಳ ಶಾಕಿಂಗ್ ನ್ಯೂಸ್ ಇದು. ಒಬ್ಬಳು ಅಪ್ರಾಪ್ತ ಬಾಲಕಿ ಪ್ರೀತಿ ಪ್ರೇಮದ ಕಾರಣವನ್ನು ಇಟ್ಕೊಂಡು ಆ ಹುಡುಗ ನನ್ನ ಪ್ರೀತಿಸಿದ್ದಾನೆ, ಯೂಸ್ ಮಾಡಿಕೊಂಡು ನನಗೆ ಮೋಸ ಮಾಡಿದ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಕೊಳ್ತಾಳೆ. ಪಾಪ ತಂದೆ ತಾಯಿಯ ರೋದನೆ ಈಗಲೂ ಕೂಡ ನೀವು ಯೂಟ್ಯೂಬಲ್ಲಿ, ಸಾಮಾಜಿಕ ಮಾಧ್ಯಮದಲ್ಲಿ ನೋಡ್ತಾ ಇರ್ಬೋದು. ನೋಡುವಾಗ ನಮಗೇನೋ ಬೇಸರ ಆಗುತ್ತೆ. ಕೆಲವರು ಅದರ ವಿರುದ್ಧವಾಗಿ ಕಮೆಂಟನ್ನೆಲ್ಲ ಕೊಡ್ತಾರೆ, ಅಂದರೆ ತಂದೆ ತಾಯಿಗಳ ತಪ್ಪಿದೆ ಅಂತ. ಬಹುಶಃ ನಾವು ಎಲ್ಲೋ ಒಂದು ಕಡೆ ಪೋಷಕರು, ಈಗಿನ ಕಾಲದ ಪೋಷಕರು ಎಡವುತ್ತಿದ್ದಾರೆ. ತಮ್ಮ ಸ್ವಂತ ಮಕ್ಕಳನ್ನೇ ನೈತಿಕ ಮೌಲ್ಯಗಳು ತುಂಬಿದ ದಾರಿಯಲ್ಲಿ ಬದುಕುವ ಜೀವನವನ್ನು ಕಟ್ಟಿಕೊಳ್ಳುವ ವಿಚಾರವನ್ನು ಹೇಳುವುದರಲ್ಲಿ ಇತ್ತೀಚಿನ ಪೋಷಕರು ವಿಫಲ ಆಗ್ತಾ ಇದ್ದಾರೆ. ತಮ್ಮ ಮಕ್ಕಳ ಮೇಲಿನ ಅತಿಯಾದ ಪ್ರೀತಿ, ವ್ಯಾಮೋಹ, ವಾತ್ಸಲ್ಯ ಮಕ್ಕಳ ಭವಿಷ್ಯಕ್ಕೆ ಇವತ್ತು ವಿಷವಾಗ್ತಿದೆಯಾ? ಎಲ್ಲಿ ತಮ್ಮ ಮಕ್ಕಳು ತಮ್ಮನ್ನು ಬಿಟ್ಟು ಹೋಗ್ತಾರೋ ಅನ್ನುವಂಥ ಭಯದಲ್ಲಿ, ಮೇ ಬಿ ಬಿಟ್ಟು ಹೋಗ್ತಾರೆ ಅಂದರೆ ಅಥವಾ ಎಲ್ಲೋ ಒಂದು ಕಡೆ ಊರು ಬಿಟ್ಟು ಹೋಗ್ತಾರೆ ಅನ್ನುವಂಥ ಭಯದಲ್ಲಿ ಅವರು ಮಾಡಿದ ತಪ್ಪನ್ನು ತಿದ್ದದೆ, ಸರಿ ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ಅವರಿಗೆ ತಿಳಿಸದೆ, ಎಲ್ಲೋ ಒಂದು ಕಡೆ ಗೋ ವಿತ್ ಫ್ಲೋ ಅನ್ನುವಂಥ ಕಾನ್ಸೆಪ್ಟ್ ಮಕ್ಕಳ ಜೊತೆ ಎಷ್ಟು ಸರಿ? ಇವತ್ತು ಬಿಡಿ ನಾಳೆ ಸರಿಯಾಗ್ಬೋದು, ನಾಳೆ ಬಿಡಿ ನಾಡಿದ್ದು ಸರಿಯಾಗ್ಬೋದು, ತನ್ನ ಮಗ ಹಾಗೆ ತನ್ನ ಮಗಳು ಹೀಗೆ ಅನ್ನುವಂಥ ಒಂದು ಅತಿಯಾದ ಪ್ರೀತಿ, ಅವರನ್ನ ಎಕ್ಸ್ಕ್ಯೂಸ್ ಅನ್ನುವಂಥ ನೀವು ಕೊಡುವಂಥ ಎಕ್ಸ್ಕ್ಯೂಸ್ ಏನಿದೆ ಅದು ಅವರನ್ನ ಮುಂದೆ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡುವುದರತ್ತ ಗಮನ ಹರಿಸುವಂತೆ ಮಾಡ್ತಾ ಇದೆಯಾ ಪೋಷಕರೇ? ಇದು ನಿಮ್ಮಲ್ಲಿ ನಾನು ಕೇಳ್ತಾ ಇರುವಂಥ ಪ್ರಶ್ನೆ. ಹದಿಹರೆಯದ ಮಕ್ಕಳು ಇವತ್ತು ತೆಗೆದುಕೊಳ್ತಾ ಇರುವಂಥ ತಪ್ಪು ನಿರ್ಧಾರಗಳಲ್ಲಿ ಪೋಷಕರ ನೇರ ಪಾತ್ರ ಇದೆಯಾ ಅಂತ ನಾವೇನಾದರೂ ಪ್ರಶ್ನೆ ಮಾಡಿದ್ರೆ ಹೌದು ಅಂತಿದೆ ಕೆಲವೊಂದು ಘಟನೆಗಳು. ಮೊಬೈಲ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅಥವಾ ಮಾರ್ಕ್ಸ್ ಕಡಿಮೆ ಆಯಿತು ಅನ್ನೋ ಕಾರಣಕ್ಕೋಸ್ಕರ, ಪ್ರಶ್ನೆ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ, ಪ್ರೀತಿ ಪ್ರೇಮದ ವಿಚಾರದಲ್ಲಿ ನೋಡಿರ್ಬೋದು ನೀವೆಲ್ಲ. ಇವರೆಲ್ಲ ಯಾರು ಅಂದ್ರೆ ತಮ್ಮ ಸ್ವಂತ ನಿರ್ಧಾರದಲ್ಲಿ ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದ್ರ ಬಗ್ಗೆ ಗೊತ್ತಿರುವಂತಹ ಮಕ್ಕಳು ಅಲ್ಲ. ಇವರನ್ನ ನಾವು ಮೈನರ್ ಅಂತ ಟ್ರೀಟ್ ಮಾಡ್ತೀವಿ. ಹಾಗಾದ್ರೆ ಇವರ ಈ ನಿರ್ಧಾರದ ಹಿಂದಿರುವಂತಹ ನೇರ ನೇರ ಕೈ ಯಾವುದು ಅಂತ ಹೇಳಿದ್ರೆ ನೀವು ಪೋಷಕರೇ. ನೀವು ನಾವು ದೊಡ್ಡ ದೊಡ್ಡ ಸಾಧನೆ ಮಾಡೋದು ಬಿಡಿ, ಅದೆಲ್ಲ ಸೆಕೆಂಡರಿ ಇವಾಗ. ಆದರೆ ಸರಿಯಾದ ದಾರಿಯಲ್ಲಿ ನಡೆದು ಸನ್ಮಾರ್ಗದ ಜೀವನ ನಡೆಸುವುದೇ ಈಗಿನ ಕಾಲದಲ್ಲಿ ಒಂದು ದೊಡ್ಡ ಸಾಧನೆ. ಅಂದ್ರೆ ನಾವು ದಾರಿ ತಪ್ಪಿದಾಗ ನಮ್ಮ ನಮ್ಮ ತಪ್ಪನ್ನು ತಿದ್ದಿ ನಮ್ಮನ್ನ ಸರಿ ದಾರಿಯಲ್ಲಿ ನಡೆಸುವಂತೆ ಮಾಡುವಂತ ವ್ಯಕ್ತಿಗಳು ನಮ್ಮ ಜೊತೆ ಇರಬೇಕು. ಅಂದ್ರೆ ಒಂದು ಮನೆಯಲ್ಲಿ ತಂದೆ ತಾಯಿ ಇರ್ಬೋದು ಅಥವಾ ಶಾಲೆಯಲ್ಲಿ ಶಿಕ್ಷಕರಿರ್ಬೋದು. ಈ ಹಿಂದೆ ಹೆಚ್ಚಿನ ಮಕ್ಕಳಿಗೆ ಅಂದ್ರೆ ನಮ್ಮ ಜನರೇಷನ್ ಅಲ್ಲೆಲ್ಲ ಈ ಎರಡು ವ್ಯಕ್ತಿಗಳು ನಮಗೆ ಸಿಗ್ತಾ ಇದ್ರು. ತಂದೆ ತಾಯಿಯ ಮೇಲೆ ಪ್ರೀತಿ ಇತ್ತು, ಗೌರವ ಇತ್ತು, ಅದರ ಜೊತೆ ಅದರ ದುಪ್ಪಟ್ಟು ಭಯನೂ ಇತ್ತು.
ಇನ್ನು ಶಿಕ್ಷಕರು ಎಲ್ಲಾದ್ರೂ ಒಂದ್ ಕಡೆ ನಾವು ತಪ್ಪು ಮಾಡಿದಾಗ ಒಂದು ಪೆಟ್ಟು ಕೊಟ್ಟು ಅದನ್ನ ಸರಿದಾರಿಗೆ ತಂದು ಮತ್ತೆ ಆ ತಪ್ಪು ಮಾಡದಂತೆ ನೋಡಿಕೊಳ್ತಾ ಇದ್ರು. ಆದ್ರೆ ಇತ್ತೀಚಿನ ಜನರೇಷನ್ ಏನಿದೆ, ಈಗಿನ ಜನರೇಷನ್ಗೆ ಈ ಎರಡೂ ವ್ಯಕ್ತಿಗಳು ಸಿಗ್ತಾ ಇಲ್ಲ. ಒಂದು, ತಂದೆ ತಾಯಿ ಮಕ್ಕಳನ್ನ ಪ್ರಶ್ನೆನೇ ಮಾಡ್ತಾ ಇಲ್ಲ, ಕಾರಣ ಅತಿಯಾದ ಪ್ರೀತಿ. ನಾನು ಈಗಾಗಲೇ ಹೇಳಿದಾಗ ಎಲ್ಲಿ ನಾವು ಪ್ರಶ್ನೆ ಮಾಡಿದ್ರೆ ಅವನಿಗೆ ಬೇಸರ ಆಗುತ್ತಾ, ಇರುವುದು ಒಬ್ಬನೇ ಅಥವಾ ಇಬ್ಬರೇ ಮಕ್ಕಳು, ಅವರನ್ನ ನಾವು ಪ್ರಶ್ನೆ ಮಾಡಿದ್ರೆ ಎಲ್ಲಿ ನಮ್ಮ ಪ್ರೀತಿಯಿಂದ ಅವರು ಕಳೆದುಕೊಳ್ತಾರ ಅನ್ನುವಂಥ ಭಯ. ಅದರ ಜೊತೆ ಶಾಲೆಯಲ್ಲಿ ಏನಾದರೂ ಶಿಕ್ಷಕರು ಮಕ್ಕಳು ತಪ್ಪು ಮಾಡಿದಾಗ ಅದನ್ನ ಪ್ರಶ್ನೆ ಮಾಡೋದು ಬಿಡಿ, ಪ್ರಶ್ನೆ ಮಾಡಿದ್ರೆ ಬೇರೆನೇ ಇದೆ. ಏನಾದ್ರೂ ಒಂದು ಅಪ್ಪಿ ತಪ್ಪಿ ಒಂದು ಪೆಟ್ಟು ಕೊಟ್ರೆ ವೆರಿ ನೆಕ್ಸ್ಟ್ ಡೇ ತಂದೆ ತಾಯಿ ತಮ್ಮ ದಂಡು ಹಿಡ್ಕೊಂಡು ಬರ್ತಾರೆ. ಅಲ್ಲ ರೀ, ನಾವೇ ನಮ್ಮ ಮಕ್ಕಳಿಗೆ ಪೆಟ್ಟು ಕೊಡಲ್ಲ, ನಾವೇ ಅಷ್ಟು ಮುದ್ದಾಗಿ ಸಾಕಿದ್ದೀವಿ ನನ್ನ ಮಗ ಅಥವಾ ಮಗಳನ್ನ, ನೀವು ಯಾರ್ರೀ ಅನ್ನುವ ಹೀಗೆ ಇಂತಹ ತಾಪತ್ರಯವೇ ಬೇಡ ಅನ್ನುವಂಥ ಗೋಜಿಗೆ ಹೋಗದೆ ಶಿಕ್ಷಕರು ತಮ್ಮ ಕೆಲಸ ಆಯ್ತು ತಾವಾಯ್ತು ಅಂತ ನೋಡಿಯೂ, ಕೆಲವೊಂದು ತಪ್ಪುಗಳನ್ನು ನೋಡಿಯೂ, ಕೆಲವು ಮಕ್ಕಳ ಏನು ವಿಚಾರದಲ್ಲಿ ತಪ್ಪಾಗ್ತದೆ ಅಂತ ಗೊತ್ತಿದ್ರು ಅವರು ಸುಮ್ಮನಿರ್ತಾರೆ. ಅದು ಅವರ ತಪ್ಪಲ್ಲ. ಯಾಕಂತಂದ್ರೆ ಇವತ್ತಿನ ಪೋಷಕರು ಆ ಥರ ಇದ್ದಾರೆ. ಮಕ್ಕಳಿಗೆ ಒಂದು ಪ್ರಶ್ನೆ ಮಾಡಿದ್ರೆ, ಅವರ ತಪ್ಪನ್ನ ಪ್ರಶ್ನೆ ಮಾಡಿದ್ರೆ ಅದು ತಪ್ಪಿದ್ರು ಮಕ್ಕಳ ಪರವಾಗಿ ನಿಲ್ಲುವಂತ ಎಷ್ಟೋ ಪೋಷಕರನ್ನು ನಾವು ನೋಡಿದ್ದೀವಿ. ಇವನ್ ಒಂದು ಟೀಚಿಂಗ್ ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಇರುವ ಕಾರಣ ನನ್ನ ವೈಯಕ್ತಿಕ ವಿಚಾರದಲ್ಲಿ ನಾನು ಎಷ್ಟೋ ಪೋಷಕರನ್ನ ನೋಡಿದ್ದೇನೆ. ತಪ್ಪಿದ್ದಾಗ, ತಪ್ಪಿಲ್ಲದಿದ್ದೇ ಅದನ್ನ ತಪ್ಪಿಲ್ಲದಿದ್ದಾಗ ವಾದಿಸ್ಲಿ, ಅದನ್ನ ಒಪ್ಕೊಳ್ಳು. ಆದ್ರೆ ತಪ್ಪಿದ್ದಾಗ, ಮಕ್ಕಳ ಕಡೆಯಿಂದ ತಪ್ಪಿದ್ದಾಗಲೂ ಮಕ್ಕಳ ಬೆನ್ನು ತಟ್ಟಿ, ಶಿಕ್ಷಕರ ಎದುರುಗಡೆ ಬೆನ್ನು ತಟ್ಟಿ ತಾವೇನೋ ಸಾಧಿಸಿದ್ದೀವಿ ಅನ್ನುವ ರೀತಿಯಲ್ಲಿ ಶಿಕ್ಷಕರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತ ಎಷ್ಟೋ ಪೋಷಕರನ್ನ ನಾವು ನೋಡಿದ್ದೇವೆ. ಇತ್ತೀಚೆಗೆ ಯಾವುದೋ ಒಂದು ಭಾಷಣದಲ್ಲಿ ಕೇಳಿದ ನೆನಪು, ಈ ಹಿಂದೆ ಶಾಲೆಯಲ್ಲಿ ಶಿಕ್ಷಕರು ಪೆಟ್ಟು ಕೊಡ್ತಾ ಇದ್ರು ಮಕ್ಕಳಿಗೆ, ಹಾಗಾಗಿ ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ ಪೆಟ್ಟು ತಿನ್ನೋದು ಕಡಿಮೆ ಆಗ್ತಾ ಇತ್ತು. ಒಬ್ಬ ಪೊಲೀಸ್ ಆಫೀಸರ್ ಈ ಮಾತನ್ನು ಹೇಳಿರುವಂತ ಒಂದು ಶಾಲೆಯಲ್ಲಿ ಭಾಷಣ ಮಾಡಬೇಕಾದ್ರೆ ಈ ಮಾತನ್ನು ಹೇಳಿದ. ಈ ಹಿಂದೆ ಮಕ್ಕಳು ಶಾಲೆಯಲ್ಲಿ ಪೆಟ್ಟು ತಿಂತಾ ಇದ್ರು, ಪೊಲೀಸ್ ಸ್ಟೇಷನ್ ಅಲ್ಲಿ ಪೆಟ್ಟು ತಿನ್ನೋದು ಕಡಿಮೆ ಆಗ್ತಾ ಇತ್ತು. ಈಗ ಮಕ್ಕಳು ಶಾಲೆಯಲ್ಲಿ ಪೆಟ್ಟು ತಿಂತಾ ಇಲ್ಲ, ಅದರ ಬದಲಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಪೆಟ್ಟು ತಿಂತಾ ಇದ್ದಾರೆ. ಎಲ್ಲಿಯವರೆಗೆ ಬದಲಾಗಿ ನೋಡಿ ಸಮಾಚಾರ. ಅಂದ್ರೆ ಇವತ್ತು ಮಕ್ಕಳನ್ನ ತಪ್ಪು ಅಂತ ಬಂದಾಗ ತಿದ್ದುವಂತ ಪ್ರಯತ್ನವನ್ನ ಎರಡೂ ಕಡೆ, ಅಂದ್ರೆ ಒಂದು ಪೋಷಕರ ಕಡೆನೂ ಆಗ್ತಾ ಇಲ್ಲ, ಇನ್ನೊಂದು ಕಡೆ ಶಿಕ್ಷಕರ ಕಡೆನೂ ಆಗ್ತಾ ಇಲ್ಲ. ಹಾಗಾಗಿ ಇಂತಹ ದುರ್ಘಟನೆಗಳು ನಮ್ಮ ಕಣ್ಣ ಮುಂದೆ ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ. ಆತ್ಮೀಯ ಪೋಷಕರೇ, ನಿಮಗಿದು ಎಚ್ಚರಿಕೆಯ ಗಂಟೆ. ಆತ್ಮೀಯವಾಗಿ ಹೇಳ್ತಾ ಇದ್ದೇನೆ, ಮಕ್ಕಳು ಕೇಳಿದನ್ನೆಲ್ಲ ಕೊಡಿಸಿದ ಕೂಡಲೇ ನೀವು ಪೋಷಕರು ಅಂತ ಅನಿಸೋದಿಲ್ಲ. ನಿಮಗೆ ಕೆಲವೊಂದು ಸಾಮಾಜಿಕ ಜವಾಬ್ದಾರಿಗಳಿವೆ. ಮಕ್ಕಳನ್ನ ಯಾವ ತರ ಬೆಳೆಸಬೇಕು, ಮಕ್ಕಳಿಗೆ ಎಷ್ಟು ಪ್ರೀತಿ ಕೊಡಬೇಕು, ಎಷ್ಟು ಭಯವನ್ನ, ಎಷ್ಟು ಗೌರವವನ್ನ ಅವರಿಂದ ನಾವು ಪಡ್ಕೊಳ್ಬೇಕು ಮತ್ತು ಅವರಿಗೆ ಯಾವ ರೀತಿ ನಮ್ಮ ಮೇಲೆ ಒಂದು ಭಯವನ್ನ ಇರಿಸಬೇಕು ಅನ್ನೋದನ್ನ ನೀವು ತಿಳ್ಕೊಳ್ಬೇಕಂತ ಹೇಳಿದ್ರೆ, ಅಥವಾ ನಿಮ್ಗೆ ಮಕ್ಕಳನ್ನ ಯಾವ ತರ ಬೆಳೆಸಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ಬಹುಶಃ ನಿಮ್ಮ ತಂದೆ ತಾಯಿ ಹತ್ರ ಒಂದ್ಸಲ ಟ್ರೈನಿಂಗ್ ತಗೊಳ್ಳಿ. ಯಾಕಂತ ಹೇಳಿದ್ರೆ ಅವರು ನಿಮ್ಮನ್ನ ತುಂಬಾ ನಿಯತ್ನಲ್ಲಿ ಬೆಳೆಸಿದ್ದಾರೆ. ಇನ್ನು ಗೋ ವಿತ್ ಫ್ಲೋ, ಸಾಮಾಜಿಕ ಜಾಲತಾಣದ ಇನ್ಫ್ಲೂಯೆನ್ಸ್, ಮಕ್ಕಳನ್ನ ಆ ತರ ಈ ತರ ಅಂದ್ರೆ ನಮ್ಮ ಒಂದು ಏನಿದೆ ಟ್ರೆಂಡಿಂಗ್ ಇದೆಯಲ್ಲ, ಇದೇ ಪ್ರಪಂಚ ಅನ್ನೋ ರೀತಿಯಿಂದ ಹೊರಬನ್ನಿ. ಸಾಮಾಜಿಕ ಜಾಲತಾಣ ನಮ್ಮ ಬದುಕಲ್ಲ, ಅಥವಾ ಗೋ ವಿತ್ ಫ್ಲೋ ಏನಿದೆ ಅದು ರಿಯಲ್ ಲೈಫ್ ಅಲ್ಲ.
ಎಲ್ಲೋ ಇನ್ನೂ ಒಂದಷ್ಟು ಪ್ರಪಂಚ ಇದೆ, ಅಲ್ಲಿ ನಮ್ಮ ಮಕ್ಕಳನ್ನ ನಾವು ಇನ್ನೂ ಸುಂದರವಾಗಿ ಬೆಳೆಸ್ಬೋದು, ಇನ್ನೂ ತುಂಬಾ ನೀಟಾಗಿ ಪ್ರೀತಿ ಮಾಡಿ ಅವರನ್ನ ಒಂದು ಸಮಾಜಕ್ಕೆ ಉತ್ತಮ ವ್ಯಕ್ತಿಯಾಗಿ ಬೆಳೆಸ್ಬೋದು ಅನ್ನೋದನ್ನ ನೀವು ಸ್ವಲ್ಪ ಅರಿತುಕೊಳ್ಳುವಂತ ಅವಶ್ಯಕತೆ ಇದೆ ಅಂತ ನನ್ನ ಭಾವನೆ. ಮಕ್ಕಳಿಗೆ quality food, branded shirt, dress, bike ಎಲ್ಲ ಕೊಡಿಸಿ, ಅದು ನಿಮ್ಮ ಅನುಕೂಲ. ಅದ್ರ ಜೊತೆ ಕ್ವಾಲಿಟಿ ಇರುವಂತ ಒಂದು ನೈತಿಕ ಮೌಲ್ಯಗಳನ್ನು ಕೂಡ ತಿಳಿಸ್ಕೊಡಿ. ಅದರ ಜೊತೆ ನೀವು ಗಳಿಸುವಂತ ಒಂದೊಂದು ರೂಪಾಯಿಯ ಹಿಂದಿರುವಂತ ಕಷ್ಟ ಏನು ಅನ್ನೋದನ್ನು ಅವರಿಗೆ ಅರಿವಾಗುವಂತೆ ಮಾಡಿ. ಅದು ಕೂಡ ಒಂದು ಉತ್ತಮ ಶಿಕ್ಷಣವೇ. ಶಾಲೆಯಲ್ಲಿ ಕ್ವಾಲಿಫಿಕೇಶನ್ ಪಡೆದ ಕೂಡಲೇ ಅವರು ವಿದ್ಯಾವಂತರು ಅಥವಾ ಎಜುಕೇಶನ್ ಅಂತ ಅನಿಸ್ಕೊಳ್ಳೋದಿಲ್ಲ. ನಾವು ಕಲಿಸುವಂತ ನೈತಿಕ ಮೌಲ್ಯ ಏನಿದೆ ಅದು ಕೂಡ ಒಂದು ಶಿಕ್ಷಣವೇ ಅನ್ನೋದು ನನ್ನ ಭಾವನೆ. ಆತ್ಮೀಯ ಪೋಷಕರೇ, ನಿಮ್ಮ blind love towards your children ಅಂದ್ರೆ ನಿಮ್ಮ ಕುರುಡು ಪ್ರೀತಿ, ನಿಮ್ಮ ಮಕ್ಕಳ ಬಗೆಗಿರುವಂತ ನಿಮ್ಮ ಕುರುಡು ಪ್ರೀತಿ, ಧೃತರಾಷ್ಟ್ರನಿಗೆ ತನ್ನ ಮಕ್ಕಳ ಮೇಲಿದ್ದಂಥ ಕುರುಡು ಪ್ರೀತಿ ಅಥವಾ ಅಂಧ ವ್ಯಾಮೋಹ ಏನಿದೆ, ಮುಂದೆ ದುರ್ಯೋಧನಾದಿ ಸಹೋದರರನ್ನು ಸೃಷ್ಟಿಸಿದಂತೆ ನಿಮ್ಮ ಜೀವನದಲ್ಲೂ ದೊಡ್ಡ ದೊಡ್ಡ ಅನಾಹುತಗಳು ಆಗ್ಬೋದೇನೋ. ಆ ಥರ ಕುರುಡು ಪ್ರೀತಿಯನ್ನು ಕೊಡಬೇಡಿ ಪ್ಲೀಸ್. ಒಂದಷ್ಟು ಸಾಮಾಜಿಕ ಜವಾಬ್ದಾರಿಗಳನ್ನ ಅರಿತುಕೊಂಡು ಮಕ್ಕಳನ್ನ ಸರಿದಾರಿಯಲ್ಲಿ ಬೆಳೆಸುವಂತ ಪ್ರಯತ್ನವನ್ನ ಮಾಡಿ. ನೀವೆಷ್ಟೇ ಬ್ಯುಸಿ ಇದ್ರು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇದ್ರು ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಇರಲಿ. ನೀವು ಅವರ ಬಗ್ಗೆ ಕೇರ್ ತಗೊಳ್ತಾ ಇದ್ದೀರಿ ಅನ್ನೋದು ಅವರಿಗೆ ಒಂದು ಕ್ಲೂ ಇರಲಿ. ಒಬ್ಬ ಕುಂಬಾರ ತನ್ನ ಮಡಕೆಯನ್ನು ರಚನೆ ಮಾಡಬೇಕಾದ್ರೆ ನೀವು ಗಮನಿಸಬಹುದು, ಒಳಗಿಂದ ತಟ್ಟಿ ಹೊರಗಿಂದ ಸವರಿ ಹೇಗೆ ಸುಂದರವಾಗಿ ರಚನೆ ಮಾಡ್ತಾನೆ, ಹಾಗೆ ಮಕ್ಕಳನ್ನು ಅದೇ ತರ ನೀವು ಬೆಳೆಸಬೇಕಾದಂತ ಅನಿವಾರ್ಯತೆ ಈಗಿನ ಕಾಲಘಟ್ಟದಲ್ಲಿ ಇದೆ. ಸ್ನೇಹಿತರೆ, ನಿಮ್ಮ ಪ್ರೀತಿ ಇರಲಿ, ವಾತ್ಸಲ್ಯ ಇರಲಿ, ಮೋಹ ಇರಲಿ, ಎಲ್ಲವೂ ಇರಲಿ, ಆದರೆ ಅದರ ಜೊತೆ ನಿಮ್ಮ ಬಗೆಗಿನ ಗೌರವ, ಭಯ ಅದು ಏನು ಎಂಬುದನ್ನು ಅವರಿಗೆ ತಿಳಿಸ್ಕೊಡ್ಬೇಕಾದಂತ ಅವಶ್ಯಕತೆ ಇದೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ತಾಯಿ ಬೈದ್ರೆ ಅಪ್ಪ ಸಪೋರ್ಟ್ ಮಾಡೋದು, ಮಕ್ಕಳಿಗೆ ಸಪೋರ್ಟ್ ಮಾಡೋದು, ಅಪ್ಪ ಏನಾದರೂ ಬೈದ್ರೆ ಅಮ್ಮ ಮಕ್ಕಳ ಪರವಾಗಿ ನಿಲ್ಲುವುದು. ಸೊ ಇಲ್ಲಿ ನಮ್ಮ ನಡುವೆ ಕಾಂಪಿಟೇಷನ್ ಇದೆ, ಅಂದ್ರೆ ಪೋಷಕರ ನಡುವೆನೇ ಕಾಂಪಿಟೇಷನ್ ಇದೆ, ಯಾರ ಪ್ರೀತಿ ಜಾಸ್ತಿ ಯಾರ ಪ್ರೀತಿ ಕಡಿಮೆ ಅನ್ನೋದು ಇಲ್ಲ. ಆ ಥರ ನಾವು ಯಾವತ್ತೂ ಮಾಡಬಾರ್ದು. ತಪ್ಪು ಅಂತ ಬಂದಾಗ ತಂದೆ ತಾಯಿ ಇಬ್ಬರು ಸೇರಿ ಮಕ್ಕಳ ತಪ್ಪನ್ನ ದಂಡಿಸಲೇಬೇಕು. ಆ ದಂಡನೆ ಮುಂದೆ ಹೇಗಿರ್ಬೇಕಂದ್ರೆ ಅವ್ರು ಯಾವತ್ತೂ ಕೂಡ ಆ ತಪ್ಪನ್ನ ಮಾಡಬಾರದು ಅನ್ನುವಂಥ ಆಲೋಚನೆ ಅವರಿಗೆ ಆ ಕ್ಷಣದಲ್ಲಿ ಹುಟ್ಟುವಂತೆ ಮಾಡಿದ್ರೆ ನೀವು ನಿಜವಾದ ಪೋಷಕರು ಅನ್ನೋದು ನನ್ನ ಭಾವನೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿದ್ದೆ ಅನ್ನುವಂಥ ಮಾತು ನಿಮ್ಗೆ ಗೊತ್ತಿದೆ. ಸಣ್ಣವರಿರ್ಬೇಕಾದ್ರೆ ತುಂಬಾ ಮುದ್ದು ಮಾಡ್ತೇವೆ, ಎಲ್ಲದರಲ್ಲೂ ಮುದ್ದು, ಅಯ್ಯೋ ಕೇಳಿದನ್ನೆಲ್ಲ ಕೊಡಿಸಿರ್ತೀವಿ, ಎಲ್ಲಿ ಹೋದ್ರೂ ನಮ್ಮ ಮಕ್ಕಳು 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 ಅನ್ನುವಂಥ ಪ್ರೀತಿಯನ್ನು ಕೊಡಿಸಿರ್ತೀವಿ. ಮತ್ತೆ ಅವ್ರಿಗೆ ಒಂದ್ ಸ್ವಲ್ಪ ಏಜ್, ಅವರದೇ ಆದಂಥ ಆಲೋಚನೆಗಳು ಬಂದಾಗ ತಪ್ಪು ಮಾಡಿದಾಗ ನಾವು ಸಡನ್ ಆಗಿ ಕಂಟ್ರೋಲ್ ಮಾಡ್ತೇವೆ ಅಂತ ಹೇಳಿದ್ರೆ ಖಂಡಿತ ಆಗೋದೇ ಇಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಸಣ್ಣವರು ಇರ್ಬೇಕಾದ್ರೇನೆ ಅವರನ್ನ ಒಂದು ನಿಯಂತ್ರಣದಲ್ಲಿ ಇಟ್ಕೊಂಡು ನಿಮ್ಮ ಮಾತನ್ನ ಅವರು ಕೇಳುವಂತೆ, ನೀವು ಭಯಪಡುವಂತೆ ಇರಬಾರ್ದು. ತಂದೆ ತಾಯಿಗಳು ಯಾವತ್ತೂ ತಮ್ಮ ಮಕ್ಕಳಿಗೆ ಭಯ ಮಕ್ಕಳ ಮಾತಿಗೆ ಭಯಪಡುವಂತ ಇರಬಾರ್ದು. ಆಗ ನೀವು ಸೋತಿದ್ದೀರಿ ಅಂತಲೇ ಅರ್ಥ. ಸೊ ಅಂತ ಒಂದು ವಾತಾವರಣದಿಂದ ಹೊರಬನ್ನಿ. ನಿಮ್ಮ ಮಕ್ಕಳ ಮೇಲೆ ಅಧಿಕಾರ ಚಲಾಯಿಸುವಂತ ಸಂಪೂರ್ಣ ಏನಿದೆ ರೈಟ್ ನಿಮಗಿದೆ, ನಿಮಗೆ ಇದೆ. ಅದು ಬಿಟ್ಟು ಬೇರೆ ಯಾರೋ ಸರಿ ಮಾಡ್ತಾರೆ, ಸ್ಕೂಲಲ್ಲಿ ಟೀಚರ್ ಸರಿ ಮಾಡ್ತಾರೆ, ಹೊರಗಿನ ಯಾರೋ ಬಂದು ಸರಿ ಮಾಡ್ತಾರೆ ಅಂದ್ರೆ ಖಂಡಿತ ಇಲ್ಲ. ಆ ಅಧಿಕಾರ ನಿಮ್ಮ ಹತ್ರ ಇದೆ ಪೋಷಕರೇ. ಇವತ್ತು ನಮ್ಮ ಶತ್ರು ಅಥವಾ ನಮ್ಮ ಮಕ್ಕಳ ಶತ್ರು ಯಾರು ಹೊರಗಿನವರಲ್ಲ, ನಮ್ಮಲ್ಲಿರುವ ಅಥವಾ ನಮ್ಮ ಮಕ್ಕಳ ಕೈಯಲ್ಲಿರುವ ಒಂದು ಮೊಬೈಲ್ ಆಗಿದೆ. ಸೊ ಅದರ ಬಗ್ಗೆನೂ ಹೆಚ್ಚಿನ ಗಮನವನ್ನು ಹರಿಸಿ, ಯಾವುದು ಬೇಕು ಯಾವುದು ಬೇಡ ಅನ್ನೋದ್ರ ಬಗ್ಗೆ ಅವರಿಗೆ ಸ್ವಲ್ಪ ನಾಲೆಜನ್ನು ಕೊಡಿ. ತುಂಬಾ ನಾಜೂಕಾಗಿ ಅವರ ಜೊತೆ ವ್ಯವಹರಿಸಿ, ಅವರ ಮನಸ್ಸಿನ ತುಮುಲಾಟಗಳ ಬಗ್ಗೆ ಒಂದು ಸ್ವಲ್ಪ ಡಿಸ್ಕಷನ್ ಮಾಡಿ. ನಿಮ್ಗೆ ಗೊತ್ತಿದೆ ಅಂತ ಭಾವಿಸ್ತೇನೆ ನಾನು. ಈಗಿನ ಜನರೇಷನ್ ತಂದೆ ತಾಯಿಗಳಿಗೆ ಇದನ್ನೆಲ್ಲ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಅವರ ಮನಸ್ಸಿಗೆ ಹತ್ತಿರವಾಗುವ ರೀತಿಯಲ್ಲಿ, ಅವರು ನಿಮ್ಮ ಜೊತೆ ಎಲ್ಲವನ್ನ ಹಂಚಿಕೊಳ್ಳುವ ರೀತಿಯಲ್ಲಿ, ಎಲ್ಲೋ ಒಂದ್ ಕಡೆ ಯಾವುದೂ ತೊಡಕಾಗದಂತೆ, ಅಂದ್ರೆ prevention is better than cure ಅನ್ನುವಂಥ ಮಾತಿದೆ. ಅಂದ್ರೆ ಕೊನೆಗೆ ಎಲ್ಲ ಮುಗಿದಾದ್ಮೇಲೆ ನಾವು ಅಯ್ಯೋ ದೇವ್ರೆ ಅನ್ನೋದಕ್ಕಿಂತ ಅವರ ಸಮಸ್ಯೆಗಳು ಸಣ್ಣದಿರ್ಬೇಕಾದ್ರೆ ಅವ್ರ ಜೊತೆ ವ್ಯವಹಾರ ಮಾಡೋದನ್ನ ನೋಡಿ. ಸಡನ್ ಆಗಿ ನೀವು ಒಂದು ತಪ್ಪಾದಾಗ ಉಗ್ರ ರೂಪ ತಾಳಿ ಎರಡು ಪೆಟ್ಟು ಕೊಟ್ಟರೆ ಸಮಸ್ಯೆ ಸರಿಯಾಗುವುದಿಲ್ಲ. ಅವ್ರ ಜೊತೆ ಸರಿಯಾದಂಥ ವ್ಯವಹಾರವನ್ನು ಮಾಡೋದನ್ನ ನೀವು ಪ್ರಾರಂಭಿಸಿದ್ರೆ ಬಹುಶಃ ಎಲ್ಲೊಂದು ಕಡೆ ಬದಲಾವಣೆ ಆಗೋಕ್ಕೆ ಸಾಧ್ಯ. ನಿಮ್ಮ ಅಮೂಲ್ಯವಾದಂಥ ಒಂದು ಮುತ್ತು ರತ್ನ ಅಂತ ನೀವೇನು ಟ್ರೀಟ್ ಮಾಡ್ತೀರಾ ಮಕ್ಕಳು, ಅದು ಭವಿಷ್ಯದಲ್ಲಿ ನಿಜವಾಗ್ಲೂ ಮುತ್ತು ರತ್ನಗಳಾಗೋದಕ್ಕೆ ಸಾಧ್ಯ. ಅದಕ್ಕೆ ನೀವು ಇವಾಗಲೇ ಪ್ರಿಪ್ರೇಷನ್ ಮಾಡಬೇಕು ಅನ್ನೋದು ನನ್ನ ಭಾವನೆ. ಆತ್ಮೀಯ ಪೋಷಕರೇ, ನಿಮ್ಮ ಮಕ್ಕಳು ನಿಮ್ಮವರೇ, ಅದು ಯಾವತ್ತಿದ್ರೂ ನಿಮ್ಮವರೇ. ಆದರೆ ಈ ಸಮಾಜ, ಈ ದೇಶ ಅಂತ ಬಂದಾಗ ಈ ಸಮಾಜಕ್ಕೆ, ಈ ದೇಶಕ್ಕೆ ಅವರೊಂದು ಆಸ್ತಿ. ಈ ಸಮಾಜಕ್ಕೆ ಅವರನ್ನ ಸತ್ಪ್ರಜೆಯಾಗಿ ಕೊಡುಗೆಯಾಗಿ ನೀಡುವಂತ ಒಂದು ಮಹೋನ್ನತ ಜವಾಬ್ದಾರಿ ನಿಮ್ಮ ಮೇಲಿದೆ ಅನ್ನೋದನ್ನ ಯಾವತ್ತೂ ಮರಿಬೇಡಿ. ಅತಿಯಾದರೆ ಅಮೃತವು ವಿಷ ಅನ್ನುವ ಮಾತಿದೆ. ಹಾಗಾಗಿ ನಿಮ್ಮ ಮಕ್ಕಳ ವಿಚಾರದಲ್ಲಿ ಅದು ನಿಮ್ಮ ಪ್ರೀತಿಯೂ ಆಗಿರಬಹುದು. ಒಂದು ಸದೃಢ ಸಮಾಜವನ್ನ ನಿರ್ಮಾಣ ಮಾಡೋದ್ರಲ್ಲಿ ಎಲ್ಲರ ಪಾತ್ರ ಇದೆ. ಅದರಲ್ಲಿ ಮಕ್ಕಳನ್ನ ಬೆಳೆಸುವುದರಲ್ಲಿ ಪೋಷಕರ ಪಾತ್ರ ತುಂಬಾ ಇದೆ ಅನ್ನುವಂಥ ನನ್ನ ಚಿಂತನೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಿಮ್ಮ ಅಭಿಪ್ರಾಯಗಳೇನು, ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.